ಒಂದೇ ಮರದಲ್ಲಿ ಬಾಳ್ತಿರುವ ಪಕ್ಷಿಗಳು. ಟುನಿಗುಬ್ಬಚ್ಚಿಯ ಊರಿನಲ್ಲಿ ಎಲ್ರೂ ತುಂಬಾನೇ ಸಂತೋಷವಾಗಿ ಬಾಳ್ತಾ ಇದ್ರು. ಅವ್ರವ್ರಿಗೆ ಅಂತ ಇದ್ದ ಚಿಕ್ಕ ಮನೆಯಲ್ಲಿ ಅವ್ರ ಜೀವನಾನ ಸಾಗಿಸ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂತೆ ಒಂದಿನ ಆ ಊರಿನಲ್ಲಿ ಒಂದು ಭೂಕಂಪ ಬಂತು. ಅಷ್ಟೇ, ಅಲ್ಲಿದ್ದ ಎಲ್ಲ ಮನೆಗಳು ಕೂಡ ಬಿದ್ದೋಯ್ತು. ಬಿದ್ದೋಗಿರುವ ಮನೆಗಳನ್ನ ನೋಡಿ ಎಲ್ಲ ಪಕ್ಷಿಗಳು ಕೂಡ ತುಂಬಾನೇ ಕಷ್ಟಪಟ್ರು. ಆವಾಗ ಮಹಿಹದ್ದು ಅವ್ರು ಯಾರೂ ಕಷ್ಟಪಡ್ಲೇಬಾರ್ದು ಅಂತ ಮನ್ಸೊಳಗಡೆ ಆಲೋಚನೆ ಮಾಡ್ತಾ ಇತ್ತು. ಆದ್ರಿಂದ ತಕ್ಷಣ ಅಡವಿಯೊಳಗಡೆ ಹೋಗಿ ವಾಸ ಮಾಡಕ್ಕೆ ಏನಾದ್ರೂ ಜಾಗ ಸಿಗುತ್ತಾ ಅಂತ ನೋಡ್ತಾ ಇತ್ತು. ಆವಾಗ್ಲೇ ಹಲವಾರು ವರ್ಷಗಳಿಂದ ಅದೇ ಊರಿನಲ್ಲಿದ್ದ ಒಂದು ದೊಡ್ಡ ಮರನ ನೋಡಿತು. ಅದನ್ನ ನೋಡಿ ಮಹಿಹದ್ದು ತುಂಬಾನೇ ಸಂತೋಷದಿಂದ ಊರೊಳಗಡೆ ಹೋಗಿ ಎಲ್ಲರ ಹತ್ರನೂ ಮಾತಾಡಿ ಎಲ್ರೂ ಒಂದೇ ಮರದಲ್ಲಿ ವಾಸ ಮಾಡೋಣ ಅಂತ ಹೇಳಿತು. ಹಾಗೆ ಅವರೆಲ್ಲರನ್ನ ಕರ್ಕೊಂಡು ಆ ಮರದ ಹತ್ತಿರನೂ ಬಂತು. ನಮಗೆ ಅಂತ ಇರುವ ಒಂದೇ ಒಂದು ದಾರಿ ಈ ಮರ ಮಾತ್ರ. ಎಲ್ರೂ ಈ ಮರದಲ್ಲೇ ಮನೆ ಕಟ್ಟಿ ವಾಸ ಮಾಡೋಣ. ಎಲ್ರೂ ಒಂದೇ ಮರದಲ್ಲ? ಆ ಹೌದೌದು, ಹೇಗೋ ಸುಮಾರು ಕೊಂಬೆಗಳು ಇದೆ ತಾನೇ, ಒಂದೊಂದ್ ಕೊಂಬೆಲಿ ಒಬ್ಬೊಬ್ರು ಮನೆ ಕಟ್ಕೊಳ್ಳೋಣ. ಆವಾಗ ಎಲ್ರೂ ಒಂದೇ ಮರದಲ್ಲಿ ವಾಸ ಮಾಡ್ಬೋದು. ಹಾಗೆ ಮಹಿಹದ್ದು ಹೇಳಿದ್ರಿಂದ ಆ ದೊಡ್ಡ ಮರದ ಕೊಂಬೆಗಳಲ್ಲಿ ಒಬ್ಬೊಬ್ರು ಒಂದೊಂದ್ ಕೊಂಬೆಯಲ್ಲಿ ಮನೆ ಕಟ್ಟಿ ಅಲ್ಲಿ ತುಂಬಾನು ಸಂತೋಷವಾಗಿ ಬಾಳ್ಬೇಕು ಅಂತ ಅಂದ್ಕೊಂಡ್ರು. ಅವರು ಎಲ್ರೂ ಕೂಡ ಒಬ್ರ ಕಷ್ಟನ ಇನ್ನೊಬ್ರು ಅರ್ಥ ಮಾಡ್ಕೊಂಡು ಹಾಗೇನೆ ಮಹಿಹದ್ದಿನ ಮಾತಿನ ಪ್ರಕಾರ ಬಾಳ್ತಾ ಇದ್ರು. ಹೀಗಿರುವಾಗ ಒಂದಿನ ಬೆಳಗ್ಗೆ ಎಲ್ರೂ ಅವ್ರ ಕೆಲ್ಸ ಮಾಡ್ಕೊಳ್ತಿದ್ರು. ಬುಜ್ಜಿ, ಇನ್ನೆಷ್ಟೊತ್ತು ಮಲಗ್ತೀಯಾ? ಟೈಮ್ ಆಗ್ತಾ ಇದೆ, ಬಾ ಬೇಗ ಎದ್ದೇಳು. ಅಯ್ಯ ಅಮ್ಮ, ಯಾಕಮ್ಮ ಇಷ್ಟ್ ಬೇಗ? ಅಂಗಡಿಗೆ ಹೋಗ್ಬೇಕಲ್ವಾ, ಸೋಮಾರಿಯಾಗಿರ್ಬೇಡ, ಬಾ ಹೋಗೋಣ. ಸರಿ ಅಮ್ಮ, ಎದ್ದು ಹೊರಡ್ತೀನಿ ತಡಿ. ಹಾಗೆ ಬುಜ್ಜಿ ಹೋಗಿ ಎದ್ದು ಸ್ನಾನ ಮಾಡಿ ತಯಾರಾಗಿ ಬಂದ್ಲು. ಆಮೇಲೆ ತಾಯಿ ಮಗಳು ಇಬ್ರು ಕೂಡ ಮಾತಾಡ್ತಾ ಇದ್ರು. ಸರಿ ಬುಜ್ಜಿ, ಹೋಗಿ ಎಲ್ರಿಗೂ ಏನೇನ್ ಸಾಮಗ್ರಿ ಬೇಕು ಅಂತ ಕೇಳ್ಬಿಟ್ ಬಾ. ಆ ಸರಿಯಮ್ಮ, ಬರ್ತೀನಿ. ಹಾಗೆ ಬುಜ್ಜಿ gubbacci ಎಲ್ಲರ ಮನೆಗೂ ಹೋಗಿ ಏನೇನ್ ಸಾಮಗ್ರಿ ಬೇಕು ಅಂತ ಕೇಳಿದ್ಲು. ಒಬ್ಬೊಬ್ರು ಒಂದೊಂದಿನ ಶಾಪಿಂಗ್ಗೆ ಹೋಗುವಾಗ ಎಲ್ಲರ ಮನೆಗೂ ಹೋಗಿ ಏನಾದ್ರೂ ಬೇಕಾ ಅಂತ ಕೇಳ್ಬಿಟ್ಟು ಹೋಗೋದು ಅವ್ರ ಅಭ್ಯಾಸ ಆಗಿತ್ತು. ಹಾಗೆ ಬುಜ್ಜಿ ಎಲ್ಲರ ಹತ್ರನೂ ಏನೇನ್ ಬೇಕು ಅಂತ ಕೇಳ್ಕೊಂಡ್ ಬಂದು ಆಮೇಲೆ ಟೋನಿ ಬುಜ್ಜಿ ಇಬ್ರು ಕೂಡ ಅಂಗಡಿಗೆ ಹೋದ್ರು. ಯಾರಿಗೆ ಏನ್ ಬೇಕೋ ಎಲ್ಲ ವಸ್ತುಗಳನ್ನ ಅವರಿಬ್ರು ಕೂಡ ತಗೊಂಡ್ ಮನೆಗ್ ಬಂದ್ರು. ಆ ಟೋನಿ, ಏನ್ ಮಾಡ್ತಾ ಇದೀಯ ಇವತ್ತು ಸಾರು? ಏನೋ ಚಿಚ್ಚು, ಏನ್ ಮಾಡ್ಬೇಕಂತ ಯೋಚನೆ ಮಾಡ್ತಿದೀನಿ. ಸರಿ ಹಾಗಾದ್ರೆ ಪಕ್ಕದಲ್ಲಿರುವ ನದಿಯಲ್ಲಿ ಹೋಗಿ ಮೀನ್ ಹಿಡ್ಕೊಂಡ್ ಬರೋಣ್ವಾ ನಾವು? ಎಲ್ಲರ ಹತ್ರನೂ ಹೇಳಿದ್ಯಾ? ಆ ನಾವೆಲ್ರೂ ಮಾತಾಡಿ ಆಯ್ತು, ಅದಕ್ಕೆ ನೀನನ್ ಕೂಡ ಕರ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಬಂದೆ ಟೋನಿ, ಇವತ್ತು ಎಲ್ರೂ ಒಟ್ಟಿಗೆನೆ ಅಡಿಗೆ ಮಾಡೋಣ.
ಆ ಸರಿ ಸರಿ ಬನ್ನಿ, ಇವಾಗ್ಲೇ ಹೋಗಿ ಮೀನ್ ಹಿಡಿಯೋಣ. ಹಾಗೆ ಎಲ್ರೂ ಹೋಗಿ ನದಿಯಲ್ಲಿ ಮೀನ್ ಹಿಡಿತಾ ಇದ್ರು. ಮಕ್ಳೆಲ್ರೂ ಅಲ್ಲೇ ಆಟಾಡ್ತಾ ಇದ್ರು. ಆವಾಗ ಮಹಿಹದ್ದು ಅಡವಿಗೆ ಹೋಗೋ ಹಣ್ಣುಗಳನ್ನ ತಗೊಂಡ್ ಬಂದು ಹಣ್ಣುಗಳನ್ನ ಮಕ್ಕಳಿಗೆ ತಿನ್ನಕ್ಕೆ ಕೊಟ್ಟು ಎಲ್ಲರ ಮನೆಯ ಮುಂದ್ಗಡೆನೂ ಸ್ವಲ್ಪ ಸ್ವಲ್ಪ ಹಣ್ಣುಗಳನ್ನ ಇಟ್ಟು ಮಕ್ಳ ಹತ್ರ ಬಂದು ಅವ್ರ ಹತ್ರ ಒಳ್ಳೆ ಮಾತನ್ನ ಮಾತಾಡ್ಸ್ಕೊಂಡು ಹಾಗೇನೆ ಅವರನ್ನ ಆಟಾಡ್ಸ್ಕೊಂಡು ಇತ್ತು. ಮಹಿ ಆಂಟಿ, ನಾವೆಲ್ರೂ ಯಾಕೆ ಒಂದೇ ಮರದಲ್ಲಿ ಬಾಳ್ತಾ ಇದ್ದೀವಿ? ಹೌದು ಹೌದು, ಈ ಪ್ರಶ್ನೆನೇ ಸುಮಾರು ದಿನದಿಂದ ನನಗೂ ಬರ್ತಾ ಇತ್ತು. ಅದೇನಿಲ್ಲ, ನಾವೆಲ್ರೂ ಒಂದೇ ಕುಟುಂಬ ಅಲ್ವಾ, ಒಬ್ರಿಗೊಬ್ರು ಸಹಾಯ ಮಾಡ್ಕೊಂಡು ಒಂದೇ ಮರದಲ್ಲಿ ಎಲ್ರೂ ವಾಸ ಮಾಡ್ತಿದ್ದೀವಿ. ಹೌದಾ, ಅದಕ್ಕೇನಾ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಅಡಿಗೆ ಮಾಡಿ ಊಟ ಮಾಡೋದು? ಹಾ ಹೌದು, ಇಲ್ಲಿರೋ ಎಲ್ರೂ ಅಣ್ಣ ತಮ್ಮ ಅಕ್ಕ ತಂಗಿ ಥರ ಒಬ್ರನ್ನೊಬ್ರು ನೋಡ್ಕೋಬೇಕು. ಅಂದ್ರೆ ನಾನು ಚಿನ್ನು ಇಬ್ರು ಬುಜ್ಜಿನ ನೋಡ್ಕೊಳ್ಳೋ ಥರ ನೋಡ್ಕೊಳ್ಬೇಕಾ? ಹಾ ಹಾಗೇನೇ ಅದು. ಹಾಗೆ ಮಹಿ ಅದು ಮಕ್ಳ ಹತ್ರ ಒಳ್ಳೆ ಒಳ್ಳೆ ಮಾತುಗಳನ್ನ ಮಾತಾಡ್ತಾ ಇತ್ತು. ಮಕ್ಳು ಕೇಳಿಸ್ಕೊಳ್ತಾ ಇದ್ರು. ಈ ಕಡೆ ಟುನಿ ಅವರು ಎಲ್ರೂ ಸೇರಿ ಇನ್ನು ಮೀನ್ ಹಿಡ್ಕೊಂಡು ಮಾತಾಡ್ತಾ ಇದ್ರು. ಟುನಿ, ತುಂಬಾ ಮೀನ್ ಹಿಡಿಬೇಕು, ಮಕ್ಳಿಗೆ ಮೀನಂದ್ರೆ ತುಂಬಾ ಇಷ್ಟ ಅಲ್ವಾ? ಹಾ ಹೌದೌದು, ಅದ್ರಲ್ಲೂ ಬುಜ್ಜಿಗೂ ತುಂಬಾ ಇಷ್ಟ. ಹಾ ಹೌದು, ಯಾವಾಗ್ಲೂ ಮೀನು ಮೀನು ಅಂತಾನೆ ಹೇಳ್ತಾ ಇರ್ತಾಳೆ. ಇವತ್ತು ನಾವು ಅಡ್ಗೆ ಮಾಡಿದ್ರೆ ಊರಲ್ಲಿರೋ ಎಲ್ರೂ ನಮ್ಮನೇಲೇ ಇರ್ತಾರೆ. ಹಾಗೆ ಎಲ್ರೂ ಸೇರಿ ಸುಮಾರು ಮೀನುಗಳನ್ನ ಹಿಡಿದ್ರು. ಒಂದ್ ಮರದ ಕೆಳಗಡೆ ಒಲೆ ಇಟ್ಟು ಅಲ್ಲಿ ಅವರು ಮೀನ್ ಸಾರು ಮಾಡ್ತಾ ಇದ್ರು. ತುಂಬಾನೇ ಖುಷಿಯಾಗಿ ಮಾತಾಡ್ಕೊಳ್ತಾನೂ ಇದ್ರು. ಪರವಾಗಿಲ್ವೇ, ಸುಮಾರು ಮೀನುಗಳು ಸಿಕ್ಕಿರೋ ಹಾಗಿದೆ. ಆ ಹೌದೌದು, ಇವತ್ತು ನಾವೆಲ್ರೂ ಕೂಡ ತಿನ್ಬೋದು. ಇದೇ ರೀತಿ ದಿನ ಎಲ್ರೂ ಒಟ್ಟಿಗೆ ಅಡಿಗೆ ಮಾಡಿದ್ರೆ ಹಣ ಖರ್ಚು ಕಡಿಮೆ ಆಗುತ್ತೆ. ಆ ಹೌದೌದು, ಅದು ನಮ್ಮ ಮಕ್ಕಳ ಭವಿಷ್ಯಕ್ಕೂ ತುಂಬಾ ಒಳ್ಳೇದು. ಆ ಹೌದೌದು, ಸರಿ ಬೇಗ ಅಡಿಗೆ ಮುಗ್ಸೋಣ, ಪಾಪ ಮಕ್ಕಳು ಮೀನ್ ಸಾರು ತಿನ್ನೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಹಾಗೆ ಎಲ್ರೂ ಒಟ್ಟಿಗೆ ಸೇರಿ ಅಡಿಗೆ ಮಾಡ್ತಾ ಇದ್ರು. ಕೆಲವು ವಿಷಯಗಳಲ್ಲಿ ಕೆಲವರ ಮಧ್ಯದಲ್ಲಿ ಜಗಳ ಬಂದ್ರೂ ಕೂಡ ಅದನ್ನ ಆವಾಗವಾಗ ಸರಿ ಮಾಡ್ಕೊಂಡು ಎಲ್ರೂ ತುಂಬಾನೇ ಸಂತೋಷವಾಗಿ ಒಟ್ಟಿಗೆ ಬಾಳ್ತಾ ಇದ್ರು. ಈ ಕಡೆ ಮಕ್ಳೆಲ್ರೂ ಕೂಡ ಸಂತೋಷವಾಗಿ ಆಟಾಡ್ತಿದ್ರು. ಆವಾಗ ಬುಜ್ಜಿ ಈ ರೀತಿ ಕೇಳಿದ್ಲು, ಚಿನ್ನು ಬನ್ನು, ಈ ಮರ ಎಷ್ಟು ದೊಡ್ಡದಲ್ವಾ? ಹೌದ್ ಬುಜ್ಜಿ, ತುಂಬಾ ದೊಡ್ಡದು. ಸರಿ, ಈ ಮರದ ಮೇಲೆ ಕೊಂಬೆಗಳಲ್ಲಿ ನಮ್ಮ ಮನೆಗಳಿದೆ, ಅದ್ರ ಮೇಲೆ ಕೂಡ ಕೊಂಬೆಗಳು ಇದೆ ಅಲ್ಲ, ಅಲ್ಲಿ ಏನಿರುತ್ತೆ? ಏನೋ ಬುಜ್ಜಿ, ನನಗ್ ಗೊತ್ತಿಲ್ಲ, ಅಮ್ಮಂದ್ರು ಅಲ್ಲಿಗೆ ಹೋಗ್ಬಾರ್ದು ಅಂತ ಹೇಳಿದ್ದಾರೆ ಅಲ್ವಾ? ಅರೆ, ಅವ್ರು ಯಾವಾಗ್ಲೂ ಹಾಗೇನೆ ಹೇಳ್ತಾರೆ ಕಣೋ, ನಾವು ಹೋಗಿ ಅಲ್ಲಿ ನೋಡ್ಬೋದಲ್ವಾ? ಅಯ್ಯೋ ಬೇಡ ಬುಜ್ಜಿ, ಎತ್ತರ ಜಾಸ್ತಿ, ಅಮ್ಮಂದ್ರು ನೋಡಿದ್ರೆ ಹೊಡಿತಾರೆ. ಅರೆ, ಅವರು ನೋಡೋಷ್ಟಲ್ಲಿ ನಾವು ಬೇಗ ಹೋಗಿ ಕೆಳಗಡೆ ಇಳಿದ್ ಬಿಡೋಣ.
ಹಾಗೆ ಚಿನ್ನು ಬನ್ನು ಎಷ್ಟೇ ಬೇಡ ಅಂತ ಹೇಳಿದ್ರು ಬುಜ್ಜಿ ಅಂತೂ ಹೋಗ್ಲೇಬೇಕು ಅಂತ ಹೇಳಿದ್ಲು. ಈ ಕಡೆ ದೊಡ್ಡವರು ಎಲ್ರೂ ಸೇರಿ ಅಡ್ಗೆ ಮಾಡ್ತಾ ಇದ್ರು. ನಾವೆಲ್ಲ ಹೀಗಿರ್ತೀವಿ ಅಂತ ನಾನು ಅಂದ್ಕೊಂಡೇ ಇರ್ಲಿಲ್ಲ. ಹೌದೌದು, ಮನೆ ಕಳ್ಕೊಂಡಾಗ ಏನ್ ಮಾಡ್ದಂತ ಯೋಚನೆ ಮಾಡ್ತಿದ್ವಿ. ಇವಾಗ ಎಲ್ರೂ ಒಟ್ಟಿಗೆ ಇದ್ದೀವಿ. ಒಟ್ಟಿಗೆ ಇದ್ದೀವಿ ಅಲ್ಲ, ಒಟ್ಟಿಗೆ ಇರಕ್ ಹೇಳಿದ್ರು. ಹೌದೌದು, ಮಹಿಯವರೇ ನಮಗೋಸ್ಕರ ಎಲ್ಲ ಸಹಾಯನೂ ಮಾಡಿ ನಮ್ ಜೊತೆ ಇದ್ದಾರೆ. ನೀವು ಯಾವಾಗ್ಲೂ ಇದೇ ರೀತಿ ಇರ್ಬೇಕು. ಅರೇ, ಇದ್ರಲ್ಲಿ ನಾನ್ ಮಾಡಿದ್ದೇನಿದೆ? ನಾನೊಂದ್ ಜಾಗ ಕಂಡಿಡ್ದೆ, ಅಲ್ಲಿ ನಾವೆಲ್ರೂ ಒಟ್ಟಿಗೆ ಬಾಳೋಣ ಅಂತ ಹೇಳ್ದೆ. ನನ್ ಮಾತಿಗೆ ಬೆಲೆ ಕೊಟ್ಟು ನೀವೆಲ್ರೂ ಬಂದಿದ್ದೀರಾ. ಹಾಗೆ ದೊಡ್ಡೋರು ಎಲ್ರೂ ಕೂಡ ಹಳೆದೆಲ್ಲ ನೆನಪಿಸ್ಕೊಂಡು ಮಾತಾಡ್ತಾ ಇದ್ರು. ಈ ಕಡೆ ಬುಜ್ಜಿ ಗುಬ್ಬಚ್ಚಿ ಚಿನ್ನು ಬನ್ನು ಎಷ್ಟೇ ಹೇಳಿದ್ರು ಅವ್ರ ಮಾತನ್ನ ಕೇಳದೆ ಅವಳು ಮರದ ಎತ್ತರಕ್ಕೆ ನಡ್ಕೊಂಡು ಹೋಗ್ತಾ ಇದ್ಲು. ಬುಜ್ಜಿ, ಹಾಗೋಗ್ಬೇಡ, ಅಲ್ಲೇನಾದ್ರೂ ಇದ್ರೆ? ಅರೆ, ಏನೇ ಇರಲ್ಲ. ಈ ಮರದಲ್ಲಿ ಸುಮಾರು ಹಣ್ಣುಗಳಿರುತ್ತೆ. ಆ ಹಣ್ಣುಗಳನ್ನ ಹುಡುಕಿ ನಾನು ನಿಮಗೋಸ್ಕರ ತಗೊಂಡ್ ಬಂದ್ ಕೊಡ್ತೀನಿ. ಯಾಕೆ ನಮ್ಮ ಮಾತು ಕೇಳ್ತಾನೆ ಇಲ್ಲ ನೀನು? ಚಿನ್ನು, ಇವಳು ನಮ್ಮ ಮಾತು ಕೇಳಲ್ಲ ಕಣೋ, ಹೋಗಿ ಅಮ್ಮಂದ್ರ ಹತ್ರ ಹೇಳೋಗೋ. ಹೌದ್ ಬನ್ನು, ಬಾ ಹೋಗಿ ಹೇಳೋಣ. ಹಾಗೆ ಚಿನ್ನು ಬನ್ನು ಇಬ್ರು ಕೆಳಗಡೆ ಹೋಗಿ ಎಲ್ಲರ ಹತ್ರನೂ ವಿಷಯ ಹೇಳಿದ್ರು. ಎಲ್ರೂ ಅದನ್ ಕೇಳಿ ತುಂಬಾನು ಹೆದ್ರದ್ರು. ಏನ್ ಮಾಡ್ದು ಅಂತಾನೆ ಅವ್ರಿಗೆ ಅರ್ಥ ಆಗ್ಲಿಲ್ಲ. ಅವಳನ್ನ ತಡೆಯೋದನ್ನ ಬಿಟ್ಬಿಟ್ಟು ನೀವಿಬ್ರೇನೋ ಮಾಡ್ತಿದ್ದೀರಾ? ಆ ಬುಜ್ಜಿ ನಮ್ಮ ಮಾತನ್ನ ಎಲ್ ಕೇಳ್ತಾ ಇದ್ದಾಳೆ? ಅವಳು ಯಾರ ಮಾತು ಕೇಳಲ್ಲ. ಇವತ್ತು ಅವಳಿಗೆ ಇದೆ ನೋಡು. ಇರು ಇರು, ಕೋಪ ಪಡ್ಬೇಡ ಟೋನಿ. ಮೊದ್ಲು ಅವಳಷ್ಟು ಎತ್ತರಕ್ಕೆ ಹೋಗಿದ್ದಾಳೆ, ಅದು ಒಳ್ಳೇದೇ ಅಲ್ಲ. ಹಾಗಂತ ಹೇಳಿ ಎಲ್ರೂ ಬಂದ್ ನೋಡ್ದಾಗ ಬುಜ್ಜಿ ತುಂಬಾನೇ ಎತ್ತರಕ್ಕೆ ಹೋಗಿದ್ಲು. ಎಲ್ರೂ ಕೆಳಗಡೆ ನಿಂತ್ಕೊಂಡು ಕೆಳಗಡೆ ಬಾ ಅಂತ ಕರಿತಾ ಇದ್ರು. ಬುಜ್ಜಿ, ಕೆಳಗಡೆ ಬರ್ತೀಯೋ ಇಲ್ವೋ? ಅಮ್ಮ, ಮೇಲೆ ತುಂಬಾ ಚೆನ್ನಾಗಿದೆ ಅಮ್ಮ. ಬುಜ್ಜಿ, ಹಾಗೆ ಮಾಡ್ಬೇಡ, ಕೆಳಗಡೆ ಬಾ. ಮೇಲೆ ದೊಡ್ಡ ಹಣ್ಣಿದೆ, ಅದನ್ನ ಕಿತ್ಕೊಂಡು ಬಂದ್ಬಿಡ್ತೀನಿ. ಅರೇ, ಅದೇನ್ ಬೇಡ, ಇವಾಗ ಕೆಳಗಡೆ ಬರ್ತೀಯೋ ಇಲ್ವೋ? ಹಾ, ಬರ್ತೀನಿ. ಹಾಗೆ ಮಹಿ ಹದ್ದೆಗೆ ಹೆದ್ರಿ ಬುಜ್ಜಿ ಕೆಳಗಡೆ ಇಳಿತಾ ಇದ್ದಾಗ ಒಣಗಿರುವ ಒಂದು ಕೊಂಬೆ ಮೇಲೆ ಕಾಲಿಟ್ಲು. ಆ ಕೊಂಬೆ ಮುರಿದೋಗಿ ಅವಳು ಕೆಳಗಡೆ ಬೀಳ್ತಾ ಇದ್ಲು. ಅದ ನೋಡಿ ಎಲ್ರೂ ತುಂಬಾನೇ ಹೆದರಿ ಕಿಚ್ಚಾಡ್ತಾ ಇದ್ರು. ಬುಜ್ಜಿ ಮರದಲ್ಲಿ ಸಿಕ್ಕಾಕೊಂಡು ಅವಳು ಕಿಚ್ಚಾಡ್ತಿದ್ಲು. ಬುಜ್ಜಿ ಅಳ್ಬೇಡ, ಏನೂ ಆಗಲ್ಲ. ಬುಜ್ಜಿ ಅಳ್ಬೇಡ, ನಾನ್ ನೋಡ್ ಬರ್ತಾ ಇದ್ದೀನಿ. ಇರು ಇರು ಟೋನಿ, ನಾನ್ ಹೋಗಿ ಏನು ಅಂತ ನೋಡ್ತೀನಿ. ಹಾಗಂತ ಹೇಳಿ ಲೂಸಿ ಪಾರಿವಾಳ ಹೋಗಿ ಜೋಪಾನವಾಗಿ ಬುಜ್ಜಿನ ಕಾಪಾಡಿ ಅವಳನ್ನ ಕೆಳಗಡೆ ಕರ್ಕೊಂಡ್ ಬಂದ್ಲು. ಬುಜ್ಜಿಗೆ ಅವಳು ಮಾಡಿದ ತಪ್ಪು ಅರ್ಥ ಆಯ್ತು. ಅವಳು ಸೈಲೆಂಟ್ ಆಗಿ ನಿಂತ್ಕೊಂಡಿದ್ಲು. ಎಲ್ರೂ ಬುಜ್ಜಿನ ತುಂಬಾ ಬೆದರಿಸಿದ್ರು. ಬುಜ್ಜಿಗೆ ಏನೂ ಆಗ್ಲಿಲ್ಲ ಅನ್ನೋದ್ರಿಂದ ಎಲ್ರೂ ತುಂಬಾನೇ ಸಂತೋಷಪಟ್ರು. ಆಮೇಲೆ ಒಟ್ಟಿಗೆ ಕೂತ್ಕೊಂಡು ಎಲ್ರೂ ಹೊಟ್ಟೆ ತುಂಬಾ ಊಟ ಮಾಡಿದ್ರು.
ಚಿಚುಕಾಗೆ ಯಾವಾಗ್ಲೂ ಏನಾದ್ರೂ ಒಂದು ವ್ಯಾಪಾರ ಮಾಡಿ ಕೈತುಂಬ ಹಣ ಸಂಪಾದನೆ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇತ್ತು. ಆ ರೀತಿ ಯಾವಾಗ್ಲೂ ಅಂದ್ಕೊಳ್ಳುತ್ತೆ, ಆದ್ರೆ ಹಾಗೇನೆ ಬಿಟ್ಬಿಡುತ್ತೆ. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಏನಾದ್ರೂ ವ್ಯಾಪಾರ ಶುರು ಮಾಡಕ್ಕೆ ಹಣ ತುಂಬಾ ಖರ್ಚಾಗುತ್ತೆ ಅಂತ ಯಾವುದೇ ವ್ಯಾಪಾರನೂ ಮಾಡ್ತಾ ಇರ್ಲಿಲ್ಲ. ಹೀಗಿರುವಾಗ ಒಂದಿನ ಟಿವಿ ನೋಡ್ತಿದ್ದಾಗ ಚಿಕನ್ ತಿನ್ಬಾರ್ದು ಅಂತ ನ್ಯೂಸಲ್ಲಿ ಬರ್ತಾ ಇತ್ತು. ಅದನ್ನ ನೋಡ್ತಾ ಇದ್ದ ಚಿಚುಕಾಗೆ ಸುಮಾರು ಹೊತ್ತು ಯೋಚನೆ ಮಾಡ್ತಾ ಇತ್ತು. ಎಲ್ಲ ಕಡೆನೂ ಚಿಕನ್ ಬೆಲೆ ತುಂಬಾನೇ ಕಮ್ಮಿ ಆಗಿತ್ತು. ಆವಾಗ ಚಿಚು ಅದ್ರ ಮನ್ಸಲ್ಲಿ, ಹಾಗಾದ್ರೆ ಚಿಕನ್ ಬೆಲೆ ತುಂಬಾ ಕಡಿಮೆ ಆಗಿದೆ, ಇವಾಗ ನಾನ್ ಚಿಕನ್ ತಗೊಂಡ್ರೆ ಕಡಿಮೆ ಬೆಲೆಗೆ ಸಿಕ್ಕುತ್ತೆ, ನಾನು ಚಿಕನ್ ಪಕೋಡ ವ್ಯಾಪಾರನ ಶುರು ಮಾಡ್ತೀನಿ, ಹೇಗೋ ತಗೊಳ್ಳದೆ ಕಡಿಮೆ ಬೆಲೆ, ಕಡಿಮೆ ಬೆಲೆಗೆ ವ್ಯಾಪಾರನೂ ಮಾಡ್ತೀನಿ, ನನ್ನ ವ್ಯಾಪಾರನೂ ಚೆನ್ನಾಗಿ ನಡೆಯುತ್ತೆ. ಎಲ್ಲ ಕಡೆನೂ ಕಾಯಿಲೆ ಬರುತ್ತಾ ಏನೋ, ನಮ್ಮೂರಿಗೆ ಇಲ್ಲಿ ತನಕ ಕಾಯಿಲೆ ಬರ್ಲಿಲ್ಲಲ್ವಾ? ಹಾಗೆ ಚಿಚುಕಾಗೆ ಚಿಕನ್ ಪಕೋಡ ವ್ಯಾಪಾರ ಮಾಡ್ಬೇಕು ಅಂತ ಅಂದ್ಕೊಳ್ತಾ ಇತ್ತು. ಆ ವ್ಯಾಪಾರ ಮಾಡಕ್ಕೆ ಏನೇನ್ ವಸ್ತುಗಳು ಬೇಕು, ಎಲ್ಲಿ ಹೋಗಿ ತಗೊಳ್ಬೇಕು ಅಂತ ನೋಡಿ ಎಲ್ಲಾನು ತಗೊಂಡು ಏರ್ಪಾಡುಗಳನ್ನ ಮಾಡಿತ್ತು. ಅಮ್ಮಯ್ಯ, ಎಲ್ಲ ಏರ್ಪಾಡು ಮಾಡಿ ಆಯ್ತು, ಚಿಕನ್ ಮಾತ್ರ ತಗೊಳ್ಬೇಕು. ನಮ್ಮೂರಲ್ಲಿ ಹೋಗಿ ತಗೊಂಡ್ರೆ ಕಾಯಿಲೆ ಹರಡ್ತಿದೆ ಅಂತ ಗೊತ್ತಿದ್ರೆ ಯಾರೂ ಕೊಡಲ್ಲ, ಗೊತ್ತಿಲ್ಲದೆ ಇರೋರು ಹಳೆ ರೇಟೆ ಹೇಳ್ತಾರೆ. ಅದಕ್ಕೆ ನಾನು ಪಕ್ಕದೂರಿಗೆ ಹೋಗಿ ತಗೊಂಡ್ ಬಂದ್ಬಿಡ್ತೀನಿ. ಹಾಗಂತ ಚಿಚುಕಾಗೆ ಚಿಕನ್ ತಗೊಳ್ಳೋದಕ್ಕೋಸ್ಕರ ಪಕ್ಕದೂರಿಗೆ ಹೋಯ್ತು. ಅಲ್ಲಿ ಎಲ್ರೂ ಕಡಿಮೆ ಬೆಲೆಗೆ ಚಿಕನ್ನ ಮಾರ್ತಾ ಇದ್ರು. ಅಮ್ಮ, ಚಿಕನ್ ಇಲ್ಲಿಂದ ತಗೊಳ್ಳಿ, ನಿಮ್ ಕಣ್ ಮುಂದ್ಗಡೆ ಫ್ರೆಶ್ ಆಗಿ ಕಟ್ ಮಾಡಿ ಕೊಡ್ತೀನಿ. ಹೌದಾ, ಚಿಕನ್ ತಿನ್ಬಾರ್ದು ಅಂತ ಹೇಳ್ತಾ ಇದ್ದಾರೆ ಅಲ್ವಾ? ಅವ್ರಿಗೆ ಏನಮ್ಮ ಕೆಲ್ಸ, ಏನೂ ಆಗಲ್ಲ, ನಾನು ಚಿಕನ್ ಕೆಜಿ 50 ರೂಪಾಯಿ ಅಂತ ಮಾರ್ತಾ ಇದ್ದೀನಿ. ಓ ಹೌದಾ, ಸರಿ ಸರಿ, ನಾನು ಜಾಸ್ತಿ ತಗೊಳ್ತೀನಿ, ಬೆಲೆ ಎಷ್ಟು ಹೇಳ್ತೀಯಾ? ಅಷ್ಟು ಚಿಕನ್ ಇಟ್ಕೊಂಡು ನೀವೇನ್ ಮಾಡ್ತೀರಾ? ಆ ವರ್ಷ ಇಡೀ ಇಟ್ಕೊಂಡು ನಾನು ತಿಂತೀನಿ, ನಿನಗೆ ವ್ಯಾಪಾರ ಆದ್ರೆ ಸಾಕು ತಾನೆ. ಅದೂ ನಿಜಾನೇ, ಸರಿ ಇನ್ನೂ ಕಮ್ಮಿ ಮಾಡಿನೇ ಕೊಡ್ತೀನಿ, ಚಿಕನ್ ತಗೊಂಡು ಹೋಗಿ. ಹಾಗೆ ಕುಹುಬಾತ್ ಹತ್ರ ಚಿಚುಕಾಗೆ ಚಿಕನ್ನ ತಗೊಂಡು ಹೋಗಿ ಅದನ್ನ ಕ್ಲೀನ್ ಮಾಡಿ ಕಟ್ ಮಾಡ್ತಾ ಇದ್ಲು. ಹಾಗೆ ಎಲ್ಲಾನು ರೆಡಿ ಆದ್ಮೇಲೆ, ಅಮ್ಮಯ್ಯ, ಕಡಿಮೆ ಬೆಲೆಗೆ ಕೋಳಿನ ತಗೊಂಡ್ ಬಂದಾಯ್ತು. ಇವಾಗ ನಾನು ಚಿಕನ್ ಪಕೋಡ 100 ರೂಪಾಯಿ 150 ರೂಪಾಯಿ ಅಂತ ಮಾರಿದ್ರು ಎಲ್ರೂ ತಗೊಳ್ತಾರೆ, ನನಗದ್ರಲ್ಲಿ ತುಂಬಾ ಲಾಭ ಸಿಗುತ್ತೆ. ಹಾಗೆ ಅಂದ್ಕೊಂಡು ಚಿಚುಕಾಗಿ ಆ ಚಿಕನ್ ಎಲ್ಲ ಕ್ಲೀನ್ ಮಾಡಿ ಅದರಲ್ಲಿ ಮಸಾಲೆ ಎಲ್ಲಾನು ಹಾಕಿ ಮ್ಯಾರಿನೇಟ್ ಮಾಡಿ ಸೈಡಲ್ಲಿ ಇಟ್ಕೊಳ್ತು. ಯಾರಾದ್ರೂ ಬರ್ತಾ ಇದ್ದಾರಾ ಅಂತ ಕಾಯ್ತಾ ಇತ್ತು. ಆದ್ರೂ ಯಾರೂ ಬರ್ಲೇ ಇಲ್ಲ. ಏನಿದೋ, ಯಾರು ಬರ್ತಾನೆ ಇಲ್ಲ, ಹೊಸ್ದಾಗಿ ಗಾಡಿ ಇಟ್ಟಿದ್ದೀನಲ್ವಾ, ಯಾರೂ ಗೊತ್ತಿರಲ್ಲ. ಸರಿ, ಯಾವ್ದಕ್ಕೋ ಒಂದು ಬೋರ್ಡ್ ಇಡ್ತೀನಿ, ಆವಾಗ ಈ ಕಡೆ ಬರೋರ್ನ ಕರೆದ್ರೆ ಅವರೂ ಬೇಗ ಬರ್ತಾರೆ. ಹಾಗಂತ ಅಂದ್ಕೊಂಡು ಚಿಚುಕಾಗೆ ಆ ಅಂಗಡಿಗೆ ಒಂದು ಬೋರ್ಡ್ನ ಇಟ್ಟಿತ್ತು. ಆ ಬೋರ್ಡಲ್ಲಿ ತುಂಬಾ ಕಡಿಮೆ ಬೆಲೆನೇ ಹಾಕಿತ್ತು. ಆವಾಗ ಮಹಿ ಹದ್ದು ಆ ಕಡೆ ನಡ್ಕೊಂಡ್ ಬರ್ತಾ ಇತ್ತು. ಏನ್ ಮಹಿಯವ್ರೆ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಅರೆ ಚಿಚು, ಏನೋ ಹೊಸ ವ್ಯಾಪಾರ ಶುರು ಮಾಡಿದ್ಯಾ? ಆ ಹೌದು, ಇವತ್ತೇ ಶುರು ಮಾಡ್ದೆ.
ಪರವಾಗಿಲ್ವೇ, ಕೆಜಿ ಚಿಕನ್ 150 ರೂಪಾಯಿ ಅಂತ ಮಾರ್ತಾರೆ, ನೀನು ಕೆಜಿ ಚಿಕನ್ ಪಕೋಡ 150 ರೂಪಾಯಿ ಅಂತ ಮಾರ್ತಾ ಇದೀಯಾ, ಲಾಸ್ ಆಗಲ್ವಾ? ಅಯ್ಯೋ ಪರವಾಗಿಲ್ಲ, ಹೊಸದಾಗಿ ವ್ಯಾಪಾರ ಶುರು ಮಾಡಿದಿನಲ್ವಾ, ಎಲ್ರೂ ಸ್ವಲ್ಪ ತೃಪ್ತಿಯಾಗಿ ತಿನ್ಬೇಕನ್ನೋದಕ್ಕೋಸ್ಕರನೇ. ನಿನಗೆ ಎಷ್ಟು ಒಳ್ಳೆ ಮನ್ಸು ಚಿಚು, ನೀನು ಕಡಿಮೆ ಬೆಲೆಗೆ ಕೊಡ್ತೀನಿ ಅಂತೀಯಾ, ನಾನು ಬೇಡ ಅಂತೀನಾ? 1 ಕೆಜಿ ಚಿಕನ್ ಪಕೋಡ ಕೊಡು. ಅಬ್ಬಾ, ಇವತ್ತು ನೀವೇ ನನಗೆ ಮೊದಲನೇ ಬೋಣಿ. ಚಿಚುಕಾಗೆನೂ ತುಂಬಾನೇ ಸಂತೋಷವಾಗಿ ಮ್ಯಾರಿನೇಟ್ ಮಾಡಿದ ಚಿಕನ್ನ ಫ್ರೈ ಮಾಡಿ ಕೊಟ್ಟಿತ್ತು. ಮಹಿ ಹದ್ದನು ಆ ಚಿಕನ್ ಪಕೋಡನ ತಗೊಂಡು ಅಲ್ಲಿಂದ ಹೋಯಿತು. ಅಮ್ಮಯ್ಯ, ಹೇಗೂ ಇವತ್ತು ಬೋನಿ ಆಯ್ತು, ಇನ್ನು ಸ್ವಲ್ಪೊತ್ತಿಗೆ ಎಲ್ರೂ ಬರ್ತಾರೆ, ನನ್ನ ಕೈಗೆ ಹಣ ಸಿಗುತ್ತೆ ಹಾಗಂತ ಚಿಚುಕಾಗೆ ಕಾಯ್ತಾ ಇತ್ತು. ಆವಾಗ್ಲೇ ಆ ಕಡೆ ಬರ್ತಾ ಇದ್ದ ಚೋಟುಗಿಳಿ ಚಿಚುಕಾಗೆಯ ಗಾಡಿಯ ಮುಂದ್ಗಡೆ ಇರುವ ಆ ಬೋರ್ಡ್ನ ನೋಡಿ ತುಂಬಾನೇ ಆಶ್ಚರ್ಯಪಟ್ಟಿತು. ತಕ್ಷಣ ಗಾಡಿ ಹತ್ರ ಹೋಗಿ, 150 ರೂಪಾಯಿಗೆ 1 ಕೆಜಿ ಪಕೋಡನಾ? ಆ ಹೌದು, ನಿಮ್ಗೆಷ್ಟು ಬೇಕೋ? ಕೋಳಿಗೆ ಏನೋ ಕಾಯಿಲೆ ಬರ್ತಾ ಇದೆ ಅಂತೆ, ನೀನ್ ನೋಡಿದ್ರೆ ಮಾರ್ತಿದ್ಯಾ? ಏನೋ ಕಾಯಿಲೆನಾ? ಹಾಗೇನಿಲ್ಲ, ಈ ಕೋಳಿಗಳೆಲ್ಲ ನಾನ್ ಬೆಳೆಸೋದು, ತುಂಬಾ ದಿನದಿಂದ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ಯಾವುದೇ ಪ್ರಾಬ್ಲಮ್ ಕೂಡ ಆ ಕೋಳಿಗಳಿಗೆ ಇಲ್ಲ, ನಿಮ್ ಕಣ್ ಮುಂದ್ಗಡೆನೆ ಫ್ರೈ ಮಾಡಿ ಕೊಡ್ತೀನಿ. ಓ ಹೌದಾ, ಸರಿ ಹಾಗಾದ್ರೆ ಚೆನ್ನಾಗಿದೆ ಅಂತಿದೀಯಾ? ನನಗೆ ಚಿಕನ್ ಪಕೋಡ ಅಂದ್ರೆ ತುಂಬಾ ಇಷ್ಟ, ತಿಂದು ಬೇರೆ ಸುಮಾರು ದಿನ ಆಯ್ತು, 1 ಕೆಜಿ ಪಾರ್ಸಲ್ ಮಾಡು. ಹಾಗೆ ಚಿಚುಕಾಗೆ ಪ್ಲಾನ್ ಮಾಡಿ ಕಡಿಮೆ ಬೆಲೆಗೆ ಚಿಕನ್ ತಗೊಂಡು ಚಿಕನ್ ಪಕೋಡಿ ವ್ಯಾಪಾರನ ಮಾಡ್ಕೊಂಡು ಕೈ ತುಂಬ ಹಣ ಸಂಪಾದನೆ ಮಾಡ್ತಿತ್ತು. ಕೋಳಿಗಳಿಗೆ ಕಾಯಿಲೆ ಬಂದಿದೆ ಅನ್ನುವ ವಿಷಯ ಗೊತ್ತಿಲ್ಲದೆ ಕಡಿಮೆ ಬೆಲೆಗೆ ಚಿಕನ್ ಪಕೋಡ ಸಿಗೋದ್ರಿಂದ ಎಲ್ರೂ ತುಂಬಾ ಸಂತೋಷವಾಗಿ ತಗೊಂಡು ಹೋಗ್ತಾ ಇದ್ರು. ಹಾಗೆ ಚಿಚುಕಾಗೆಯ ವ್ಯಾಪಾರನೂ ತುಂಬಾ ಚೆನ್ನಾಗಿ ನಡೀತಾ ಇತ್ತು. ಆವಾಗ ಅಲ್ಲಿಗೆ tuni gubbacci ಬಂತು. ಏನ್ ಟುನಿ, ಈ ಕಡೆ ಬಂದಿದೀಯಾ? ಅರೆ ಚಿಚು, ನೀನ್ ಚಿಕನ್ ಪಕೋಡ ವ್ಯಾಪಾರ ಮಾಡ್ತಿದ್ಯಾ? ಆ ಹೌದು, ಇವತ್ತೇ ಶುರು ಮಾಡಿದೆ. ಓ ಸರಿ, ನಾನು ಮನೆಗೆ ಹೋಗ್ತಿದ್ದೆ, ಅದಕ್ಕೆ ಚಿಕನ್ ಪಕೋಡ ತಗೊಳ್ಳೋಣ ಅಂತ ಬಂದೆ. ಸರಿ ಸರಿ, ನಿನಗೆ ಎಷ್ಟು ಬೇಕು ಹೇಳು. ಏನ್ ಚಿಚು, ಬೆಲೆ ಇಷ್ಟು ಕಡಿಮೆ ಇಟ್ಟಿದೀಯಾ? ಅದು ಇವತ್ತೇ ಮೊದಲನೇ ದಿನ ಅಲ್ವಾ, ಅದಕ್ಕೆ. ಓ ಹೌದಾ, ಸರಿ ಹಾಗಾದ್ರೆ 1 ಕೆಜಿ ಪಾರ್ಸಲ್ ಮಾಡು. ಸರಿ ಟುನಿ, ನಿನಗೆ 50 ರೂಪಾಯಿ ಕಡಿಮೆ ಮಾಡಿನೇ ಕೊಡ್ತೀನಿ. ಹಾಗೆ ಚಿಚುಕಾಗೆ ಚಿಕನ್ ಪಕೋಡಿನ ಫ್ರೈ ಮಾಡಿ ಟುನಿಗುಬ್ಬಚ್ಚಿಗೆ ಅವಳು ಕೇಳಿದಷ್ಟು ಕೊಟ್ಟು ಕಳ್ಸದ್ಲು. ಹೀಗೆ ಸುಮಾರು ಸಮಯನೂ ಆಯ್ತು. ಚಿಚುಕಾಗೆ ಹತ್ರ ಇದ್ದ ಚಿಕನ್ ಎಲ್ಲಾನು ಖಾಲಿ ಆಯ್ತು. ಸರಿ ಅಂತ ಹೇಳಿ ಗಾಡಿನ ಅಲ್ಲೇ ಬಿಟ್ಬಿಟ್ಟು ಸಂತೋಷವಾಗಿ ಮನೆಗೆ ಹೋದ್ಲು. ಹಾಗೆ ಆ ದಿನಾನೂ ಮುಗೀತು. ಮರುದಿನ ಚಿಚುಕಾಗೆ ಹತ್ರ ಯಾರೆಲ್ಲ ಚಿಕನ್ ಪಕೋಡ ತಗೊಂಡ್ ತಿಂದ್ರೋ ಅವ್ರೆಲ್ರಿಗೂ ಕಾಯಿಲೆ ಬಂತು. ಆದ್ರೆ ಯಾಕೆ ಇದ್ದಕ್ಕಿದ್ದಂತೆ ಬಂತು ಅನ್ನೋದು ಯಾರಿಗೂ ಅರ್ಥ ಆಗ್ಲಿಲ್ಲ. ಹಾಗೆ ಕಾಯಿಲೆ ಬಂದವರು ಎಲ್ರೂ ಕೂಡ ತುಂಬಾನೇ ಕಷ್ಟಪಡಕ್ಕೆ ಶುರು ಮಾಡಿದ್ರು. ಊರಲ್ಲಿ ಎಲ್ರಿಗೂ ಒಂದೇ ಸಮಯದಲ್ಲಿ ಹುಷಾರಿಲ್ದೆ ಆಗಿದ್ರಿಂದ ಎಲ್ರೂ ಮಾತಾಡ್ಕೊಳ್ಳುವಾಗ ಅವ್ರಿಗೆ ಅನುಮಾನ ಬಂತು. ಏನ್ ಟುನಿ, ಈ ಕಾಯಿಲೆ ಹೇಗ್ ಬಂದಿರ್ಬೋದು? ಏನೋ ಚೋಟು, ನನಗೂ ಏನೋ ಗೊತ್ತಿಲ್ಲ, ಕಾಯಿಲೆ ಹೇಗ್ ಬಂತೋ ಏನೋ. ನನಗೂ ಕೂಡ ಹುಷಾರಿಲ್ಲ ಟುನಿ, ಊರಲ್ಲಿ ಸುಮಾರು ಜನರಿಗೆ ಹುಷಾರಿಲ್ಲ. ಹೌದಾ, ಇದ್ದಕ್ಕಿದ್ದಂತೆ ಹೇಗ್ ನಡೀತಿದೆ ಇದು? ಏನೋ ನನ್ಗಂತೂ ಏನೂ ಅರ್ಥ ಆಗ್ತಿಲ್ಲ.
ನಿನ್ನೆ ನೀನು ಏನ್ ತಿಂದೆ? ನಿನ್ನೆ ಚಿಚುಕಾಗಿ ಮಾರ್ತಾ ಇದ್ಲಲ್ಲ ಚಿಕನ್ ಪಕೋಡಿ, ಅದನ್ನ ತಗೊಂಡ್ ಬಂದು ತಿಂದೆ, ಬೇರೆ ಏನೂ ತಿನ್ಲಿಲ್ಲ. ಹೌದಾ, ನಾನ್ ಕೂಡ ಅದನ್ನೇ ತಿಂದೆ. ಆವಾಗ್ಲೇ ಮಹಿ ಹದ್ದು ಅಲ್ಲಿಗೆ ಬಂತು. ಪಾಪ ಮಹಿಗೂ ಕೂಡ ತುಂಬಾನೇ ಹುಷಾರಿಲ್ಲ. ಅಯ್ಯೋ ಮಹಿಯವ್ರೆ, ಏನಾಯ್ತು ನಿಮ್ಗೆ? ಏನಂತ ಹೇಳೋದು ಚೋಟು, ನಿನ್ನೆ ರಾತ್ರಿಯಿಂದ ಹುಷಾರಿಲ್ಲ, ತುಂಬಾ ಜ್ವರ ಹೊಡಿತಾ ಇದೆ. ನೀವು ಕೂಡ ಚಿಕನ್ ಪಕೋಡ ತಿಂದ್ರಾ? ಆ ಹೌದು, ಚಿಚು ಹತ್ರ ತಗೊಂಡು ಬಂದು ನಿನ್ನೆ ತಿಂದೆ. ಹಾಗಾದ್ರೆ ಚಿಚುಯಿಂದಾನೇ ಇದೆಲ್ಲ ನಡೆದಿರೋದು, ಬನ್ನಿ ಹೋಗಿ ಕೇಳೋಣ. ಹಾಗಂತ ಹೇಳಿ ಅವ್ರ ಮೂರ್ ಜನನು ಚಿಚುಕಾಗೆ ಹತ್ತಿರ ಹೋದ್ರು. ಚಿಚುಕಾಗೆ ಆವಾಗ್ಲೇ ಗಾಡಿನ ಓಪನ್ ಮಾಡಿದ್ಲು. ಎಲ್ರೂ ಗಾಡಿ ಮುಂದ್ಗಡೆ ಇದ್ರು. ಏನಿದು ಇಷ್ಟ್ ಬೇಗ ಬಂದಿದ್ದೀರಾ? ನನ್ ಚಿಕನ್ ಪಕೋಡ ಅಷ್ಟ್ ಚೆನ್ನಾಗಿದ್ಯಾ? ಚಿಚು, ಆ ಚಿಕನ್ ಪಕೋಡದಲ್ಲಿ ನೀನು ಏನ್ ಹಾಕಿದೀಯಾ? ನಿನ್ನ ಹತ್ರ ತಿಂದವ್ರು ಎಲ್ರಿಗೂ ಕೂಡ ರಾತ್ರಿಯಿಂದ ಹುಷಾರಿಲ್ಲ, ನನಗೂ ಕೂಡ ತುಂಬಾನೇ ಹುಷಾರಿಲ್ಲ ಗೊತ್ತಾ? ನಾನೇನ್ ಹಾಕ್ದೆ? ನಾನೇನು ಹಾಕ್ಲಿಲ್ಲ. ನಿಜ ಹೇಳು ಚಿಚು, ಏನ್ ಹಾಕ್ದೆ? ಆದ್ರೆ ಈ ಚಿಕನ್ ಪಕೋಡನ ಇಷ್ಟ್ ಕಡಿಮೆ ಬೆಲೆಗೆ ಹೇಗ್ ಕೊಡ್ತಾ ಇದೀಯ ನೀನು? ಅದು ನಿನ್ನೆ TV ನೋಡ್ತಾ ಇದ್ದಾಗ ಕೋಳಿಗಳಿಗೆ ಕಾಯಿಲೆ ಏನೋ ಬಂದಿದೆ, ಅದಕ್ಕೆ ಕೋಳಿ ಬೆಲೆ ತುಂಬಾ ಕಡಿಮೆ ಆಗಿದೆ ಅಂತ ಹೇಳಿದ್ರು. ಇದೇ ಸರಿಯಾದ ಸಮಯ ಅಂತ ಅಂದ್ಕೊಂಡು ಪಕ್ಕದೂರಿಗೆ ಹೋಗಿ ಕಡಿಮೆ ಬೆಲೆಗೆ ಕೋಳಿ ತಗೊಂಡ್ ಬಂದು ಚಿಕನ್ ಪಕೋಡ ಮಾರೋಣ ಅಂತ ಅಂದ್ಕೊಂಡೆ. ಅದಕ್ಕೆ ವ್ಯಾಪಾರ ಶುರು ಮಾಡಿದೆ. ಏನ್ ಚಿಚು ಹೀಗ್ ಮಾಡ್ತಾ ಇದೀಯಾ? ದಯವಿಟ್ಟು ಈ ಚಿಕನ್ ಪಕೋಡ ವ್ಯಾಪಾರನ ನಿಲ್ಲಿಸ್ಬಿಡು, ಇಲ್ಲಾಂದ್ರೆ ನಮ್ ಥರ ಎಲ್ರಿಗೂ ಕಷ್ಟ ಬರುತ್ತೆ. ಆಸೆ ಪಟ್ಟು ಚಿಕನ್ ತಗೊಂಡಿದ್ದಕ್ಕೆ ನಮ್ಮ ಆರೋಗ್ಯ ಹಾಳಾಗೋಯ್ತು. ಹಾಗೆ ಎಲ್ರೂ ಚಿಚುಕಾಗಿನ ಸಿಕ್ಕಾಪಟ್ಟೆ ಬೈದು ಅವಳ ವ್ಯಾಪಾರನ ಮುಚ್ಚಿಸಿದ್ರು.